ಮಾನ್ಯ ಸಿದ್ದರಾಮಯ್ಯನವರೇ ಅಥವಾ ಜಮೀರ್ ಅಹಮದ್ ಅವರೇ, ಯಾರಿದ್ದೀರಿ ನೀವು ಕಾಂಗ್ರೆಸ್ನ ಲೀಡರ್ಗಳು ಇವತ್ತು ಸರ್ಕಾರದಲ್ಲಿ? ಒಂದು ಘೋಷಣೆಯನ್ನ ಮಾಡಿ ನೀವು ನೋಡೋಣ. ಇಲ್ಲಿ ಅಧಿಕೃತವಾಗಿ ಬಿ ಬಿ ಎಂ ಪಿ ಇಂದ ಪರವಾನಗಿ ತೆಗೆದುಕೊಂಡ ಕಸಾಯಿಖಾನೆಗಳು ಎಷ್ಟಿದಾವೆ? ಒಂದೇ ಒಂದು ಕಸಾಯಿಖಾನೆಯೂ ಬೆಂಗಳೂರಿನಲ್ಲಿ ಇಲ್ಲ ಅಂದ ಮೇಲೆ ಗೋವಿನ ಮಾಂಸ ಬೆಂಗಳೂರಿನಲ್ಲಿ ಬರ್ಲಿಕ್ಕೆ ಹೇಗೆ ಸಾಧ್ಯ? ಹೇಗೆ ಬರ್ಲಿಕ್ಕೆ ಸಾಧ್ಯ? ಕಸಾಯಿಖಾನೆಯೇ ಇಲ್ಲ, ಕಡಿಯುವುದಕ್ಕೆ ಪರ್ಮಿಷನ್ ಇಲ್ಲ, ಹಾಗಾದ್ಮೇಲೆ ಗೋಮಾಂಸ ಹೇಗೆ ಬರುತ್ತೆ? ಆ, ಇವತ್ತು ಶ್ರೀಕೃಷ್ಣ ಗೋಶಾಲೆ ವತಿಯಿಂದ ಏನು ಈ ಕಾರ್ಯಕ್ರಮ ನಡೀತು, ಅತ್ಯದ್ಭುತವಾದಂಥ ಒಂದು ಕಾರ್ಯಕ್ರಮ. ಆ, ನಿಜಕ್ಕೂ ಗೋಸೇವೆಯನ್ನು ಕೃಷ್ಣಮೂರ್ತಿಯವರು ಬಹಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗಂತೂ ಬಹಳ ಸಂತೋಷ. ಈ ಭಾಗದಲ್ಲಿ ನಾವು ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಮತ್ತು ಈ ನೈಸ್ ರೋಡ್ ಆಗಿರ್ಬೋದು, ಈ ಸುತ್ತಮುತ್ತ ಬೆಂಗಳೂರಿನ ಸುತ್ತಮುತ್ತ ನಾವೆಲ್ಲೇ ಗೋರಕ್ಷಣೆಯನ್ನು ಮಾಡಿದಾಗ ಆ ಗೋವುಗಳನ್ನು ಎಲ್ಲಿ ಬಿಡೋದು ಅನ್ನೋದು ನಮಗೆ ಸಾಹಸ, ಒಂದು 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 ರೀತಿ ಅವತ್ತು ನಮಗೆ ಅದು ಬಹಳ ದೊಡ್ಡ ಆ, ಒಂದು ಸಮಸ್ಯೆಯಾಗಿ ಕಾಡುತ್ತೆ. ನಾವು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನಿಂದ ಹಿಡಿದು ಬೋ ಬೇಗೂರು ಪೊಲೀಸ್ ಸ್ಟೇಷನ್ವರೆಗೂ ಎಲ್ಲಿಗೆ ಬಿಡಬೇಕು ಅಂತ ಬಂದರೆ ಕೊನೆಗೆ ತಂದು ಬಿಡೋದು ಶ್ರೀಕೃಷ್ಣ ಗೋಶಾಲೆಗೆ. ಹಾಗಾಗಿ ಕೃಷ್ಣಮೂರ್ತಿ ಅವರಿಗೆ ನಾನು ತುಂಬ ಹೃದಯ ಧನ್ಯವಾದವನ್ನು ತಿಳಿಸ್ತೀನಿ. ನಾವು ಇಲ್ಲಿಗೆ ಅನೇಕ ವರ್ಷಗಳಿಂದ ನಾವು ರಕ್ಷಣೆ ಮಾಡಿದಂಥ ಅನೇಕ ಗೋವುಗಳನ್ನು ತಂದಿಲ್ಲಿ ಬಿಟ್ಟಿದ್ದೀವಿ. ಅವರು ಆ ಗೋ ಸೇವೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಆ, ನೇರವಾದ ಮನವಿ ಮತ್ತು ಆಗ್ರಹವನ್ನು ಮಾಡೋದು, ನೀವು ಜನರಿಗೆ ಈ ಉಚಿತ ಭಾಗ್ಯಗಳು ಅಂತ ಹೇಳಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅವರನ್ನ ಸೋಂಬೇರಿಗಳನ್ನಾಗಿ ಮಾಡೋದ್ರ ಬದಲು ಅವರಿಗೆ ಅನಗತ್ಯವಾದಂಥ ವೇಸ್ಟ್ ಖರ್ಚುಗಳನ್ನ ಕೊಡ್ತೀವಿ ಅಂತ ಹೇಳಿ ಸುಮ್ ಸುಮ್ಮನೆ ಏನೋ ಆ, ಅವೈಜ್ಞಾನಿಕವಾದಂತಹ ಯೋಜನೆಗಳನ್ನ ರೂಪಿಸೋದಕ್ಕಿಂತ ಪ್ರತಿ ತಾಲೂಕಿಗೊಂದು ಗೋಶಾಲೆಯನ್ನು ನಿರ್ಮಾಣ ಮಾಡಿ, ಪ್ರತಿ ತಾಲೂಕಿಗೊಂದು ಗೋಶಾಲೆಯನ್ನ ಸರ್ಕಾರ ನಿರ್ಮಾಣ ಮಾಡಬೇಕು. ಮತ್ತೆ ನಾನು ಆ, ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಗೋಹತ್ಯೆಯನ್ನ ನೀವು ತಡಿಲಿಲ್ಲ ಅಂತ ಅಂದ್ರೆ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಹೋರಾಟವನ್ನು ಮಾಡಬೇಕಾಗತ್ತೆ. ಇವತ್ತು ಕಾನೂನುಗಳು ಕೇವಲ ಪುಸ್ತಕಕ್ಕೆ, ಸಂವಿಧಾನ ಕೇವಲ ಪುಸ್ತಕಕ್ಕೆ, ನಿಮ್ಮ ಇವರು ಹೈಕಮಾಂಡ್ನ ಲೀಡರ್ಗಳು ಕಿಸೆಯಲ್ಲಿ ಸಂವಿಧಾನವನ್ನು ಇಟ್ಕೊಂಡು ತೋರಿಸ್ತಾರೆ. ಅದೇ ಸಂವಿಧಾನವನ್ನು ಪುಟ್ ಪುಟವನ್ನು ತೆರೆದು ಓದ್ಲಿಕ್ಕೆ ಹೇಳಿ ಅದರೊಳಗೆ ಗೋಹತ್ಯೆಯನ್ನ ಕಡಾಖಂಡಿತವಾಗಿ ನಿಷೇಧ ಮಾಡಲಾಗಿದೆ. ಜಾನುವಾರು ಸಾಗಾಣಿಕೆ ಮಾಡಬೇಕಾದ್ರೆ ಅದಕ್ಕೆ ನಿಬಂಧನೆಗಳನ್ನ ಹೇರಲಾಗಿದೆ. ಯಾವ ಸಂವಿಧಾನವನ್ನ ನೀವು ಜೋಬಿನಲ್ಲಿ ಇಟ್ಕೊಂಡು ಇದು ಸಂವಿಧಾನ ರಕ್ಷಕರು ಅಂತ ಹೇಳ್ಕೊಳ್ತೀರೋ ಅದೇ ಸಂವಿಧಾನದಲ್ಲಿ ಗೋವಿನ ಆ, ಜಾನುವಾರು ಸಾಗಾಣಿಕೆ ಆಗಿರ್ಬೋದು, ಗೋವನ್ನ ಇಲ್ಲಿ ಕಸಾಯಿಖಾನೆಗಳು ಬೆಂಗಳೂರಿನಲ್ಲಿ ಒಂದು ಸಿದ್ ಮಾನ್ಯ ಸಿದ್ದರಾಮಯ್ಯನವರೇ ಅಥವಾ ಜಮೀರ್ ಅಹಮದ್ ಅವರೇ ಅಥವಾ ಆ, ಬೇರೆ ಯಾರೇ ಆಗಿರ್ಬೋದು ಲೀಡರ್ಗಳು, ಯಾರಿದ್ದೀರಿ ನೀವು ಕಾಂಗ್ರೆಸ್ನ ಲೀಡರ್ಗಳು ಇವತ್ತು ಸರ್ಕಾರದಲ್ಲಿ? ಒಂದು ಘೋಷಣೆಯನ್ನ ಮಾಡಿ ನೀವು ನೋಡೋಣ. ಇಲ್ಲಿ ಅಧಿಕೃತವಾಗಿ ಬಿ ಬಿ ಎಂ ಪಿ ಇಂದ ಪರವಾನಗಿ ತೆಗೆದುಕೊಂಡ ಕಸಾಯಿಖಾನೆಗಳು ಎಷ್ಟಿದಾವೆ? ಒಂದೇ ಒಂದು ಕಸಾಯಿಖಾನೆಯೂ ಬೆಂಗಳೂರಿನಲ್ಲಿ ಇಲ್ಲ ಅಂದ ಮೇಲೆ ಗೋವಿನ ಮಾಂಸ ಬೆಂಗಳೂರಿನಲ್ಲಿ ಬರ್ಲಿಕ್ಕೆ ಹೇಗೆ ಸಾಧ್ಯ? ಹೇಗೆ ಬರ್ಲಿಕ್ಕೆ ಸಾಧ್ಯ? ಕಸಾಯಿಖಾನೆಯೇ ಇಲ್ಲ, ಕಡಿಯುವುದಕ್ಕೆ ಪರ್ಮಿಷನ್ ಇಲ್ಲ, ಹಾಗಾದ್ಮೇಲೆ ಗೋಮಾಂಸ ಹೇಗೆ ಬರುತ್ತೆ? ಪ್ರತಿ ಹೋಟೆಲ್ಗಳು ಇವತ್ತು ಬೀಫ್ ಹೋಟೆಲ್ಗಳಾಗಿರ್ಬೋದು, ನಾವು ಈಗಾಗಲೇ ಅನೇಕ ಕಡೆ ಪಟ್ಟಿ ಮಾಡಿ ಇಟ್ಟಿದ್ದೇವೆ.
ಸರ್ಕಾರಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ನಾವು ಪಟ್ಟಿ ಮಾಡಿ ಇಟ್ಟಿದ್ದೇವೆ ಎಲ್ಲೆಲ್ಲಿ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಗೋವಿನ ಹತ್ಯೆ ನಡೆಯಲಾಗುತ್ತೆ ಅನ್ನೋದನ್ನ ಪಟ್ಟಿ ಮಾಡಿ ಇಟ್ಟಿದ್ದೇವೆ. ನಮ್ಮ ಕಾರ್ಯಾಚರಣೆ ಆರಂಭವಾಗುವುದಕ್ಕೆ ಮುನ್ನ ನೀವು ಕಾರ್ಯಾಚರಣೆ ಮಾಡಿದ್ರೆ ಬಹಳ ಸೂಕ್ತ ಅನ್ನೋದನ್ನ ನಾನು ಸರ್ಕಾರಕ್ಕೆ ನೇರವಾಗಿ ಹೇಳ್ತಾ ಇದ್ದೇನೆ. ಸಂವಿಧಾನವನ್ನ ಜೋಬಲ್ಲಿ ಇಟ್ಕೊಳ್ಳೋದು ಬಿಟ್ಟು ಆ ಸಂವಿಧಾನ ಮತ್ತು ಕಾನೂನನ್ನ ಪಾಲನೆ ಮಾಡಿ ಅಂತ ಹೇಳಿ, ಆಗ ಪುನೀತ್ ಕೆರೆಹಳ್ಳಿ ಅಂತವರು ಅಥವಾ ಸಂತೋಷ್ ಕರ್ತಾಳ್ ಅಂತವರು ನಾವು ಹುಟ್ಟುವ ಅವಶ್ಯಕತೆ ಇಲ್ಲ, ನಾವು ಗೋರಕ್ಷಣೆಗೆ ಬರಬೇಕಾಗಿಲ್ಲ. ಇವರು ಗೋರಕ್ಷಣೆ ಹೆಸರಲ್ಲಿ ಲೀಡರ್ ಮಾಡ್ತಾರೆ, ಹೆಸರು ತಗೊಳ್ತಾರೆ, ಹಣ ಮಾಡ್ತಾರೆ ಅನ್ನೋ ನಿಮ್ಮ ಆರೋಪಗಳನ್ನ ಪಕ್ಕಕ್ಕಿಟ್ಟು ಗೋರಕ್ಷಣೆಯನ್ನ ಸರ್ಕಾರದ ವತಿಯಿಂದ ನೀವೇ ಮಾಡಿ, ಸಂವಿಧಾನ ರಕ್ಷಣೆ ಮಾಡಿ, ಕಾನೂನು ರಕ್ಷಣೆ ಮಾಡಿ. ಎಲ್ಲೆಲ್ಲಿ ಕಸಾಯಿಖಾನೆಗಳು ಅಕ್ರಮವಾಗಿ ನಡೀತಿದ್ದಾವೋ ಅಲ್ಲೆಲ್ಲ ಕೂಡ ನಾವು ಕಾರ್ಯಾಚರಣೆಯನ್ನ ಮಾಡೇ ಮಾಡ್ತೇವೆ. ನಮಗಿಂತ ಮುಂಚೆ ನೀವು ಮಾಡಿದ್ರೆ ಒಳ್ಳೇದು, ನೀವು ಮಾಡಿದ್ರೆ ಅದು ಪೊಲೀಸ್ನವ್ರು ಮಾಡಿದ್ರೆ ನಿಮಗೆ ಹೆಸರು, ಇಲ್ಲ ಅಂದ್ರೆ ಅದು ನಾವು ಹೇಗ್ ಮಾಡ್ಬೇಕು ಅಂತ ಗೊತ್ತಿದೆ, ನಾವು ಮಾಡ್ತೇವೆ.
ದೇಶದ ಇಪ್ಪತ್ತೆರಡು ರಾಜ್ಯಗಳಲ್ಲಿ ಬಿಜೆಪಿ ಆಡಳಿತ ಇದೆ. ಆದ್ರೂ ಕೂಡ ಜಗತ್ತಿನಲ್ಲಿ ಎರಡನೇ ಅತಿ ಹೆಚ್ಚು ಗೋಮಾಂಸವನ್ನ ರಫ್ತು ಮಾಡುವಂತ ದೇಶ ಭಾರತ ಅಂತ ಹೇಳಿ ನಿಮ್ಮ ಪ್ರತಿಸ್ಪರ್ಧಿಗಳು ಆರೋಪ ಮಾಡ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದು ಬಹಳ ಸುಳ್ಳು ಸುಳ್ಳು ಆರೋಪ ಅದು. ನಾವು ಈಗಲೂ ಹೇಳ್ತಾ ಇದ್ದೇವೆ, ನಾವು ಇದಕ್ಕಾಗ್ಲೇ ಆಲ್ರೆಡಿ ಇದನ್ನ ಆರ್ ಟಿ I ಮಾಹಿತಿ ಅರ್ಜಿಯನ್ನು ಕೂಡ ಬರೆದು ಕೇಳಿದ್ದೀವಿ. ಭಾರತದಿಂದ ಒಂದು ಕೆ ಜಿ ಗೋಮಾಂಸವೂ ಕೂಡ ರಫ್ತಾಗೋದಿಲ್ಲ. ಇದು ಒಂದು ಅವರು ಪ್ರಚಾರಕ್ಕೆ ಅಥವಾ ಮತ್ಯಾವುದಕ್ಕೋ ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಹೇಳ್ತಕ್ಕಂಥದ್ದು. ಒಂದು ಕೆ ಜಿ ಗೋಮಾಂಸವೂ ಕೂಡ ಅಧಿಕೃತವಾಗಿ ರಫ್ತಾಗೋದಿಲ್ಲ.
ಅಂದ್ರೆ ಆ, ಆ, ಏನು ವಿತ್ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಇಟ್ಕೊಂಡೆ ಆ ಒಂದು ಆರೋಪವನ್ನ ಅಂದ್ರೆ
ಇಲ್ಲ, ಅವರು ರೆಡ್ ಮೀಟಿಗಿರುವಂತ ಅದು ರೆಡ್ ಮೀಟ್ ಅಂತ ಏನ್ ಕರೀತಾರೆ, ಖಾರ ಮಾಂಸದ ರಫ್ತನ್ನ ರಫ್ತಿನ ಸ್ಟ್ಯಾಟಿಸ್ಟಿಕ್ಸ್ ನ ಇಟ್ಕೊಂಡು ಅದನ್ನ ಗೋಮಾಂಸ ಅಂತ ಹೇಳ್ತಾರೆ. ಅಲ್ಲಿ ಗೋಮಾಂಸ ರಫ್ತು ಆಗೋದಿಲ್ಲ. ಗೋವನ್ನ ಪೂಜೆ ಮಾಡುವ ಪ್ರಧಾನಿಗಳು ಈ ದೇಶದಿಂದ ಗೋಮಾಂಸವನ್ನ ರಫ್ತು ಮಾಡ್ತಾರೆ ಅಂತ ಅಂದ್ರೆ ಅದನ್ನ ಯಾವ ಮೂರ್ಖರು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಅದನ್ನ ನೀವು ಅದನ್ನ ಸ್ಪಷ್ಟೀಕರಿಸಬೇಕಾಗತ್ತೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಆರ್ ಎಸ್ ಎಸ್ ನ ಪಥಸಂಚಲನಗಳಿಗೆ ಒಂದಷ್ಟು ಕಡೆ ಆ, ಏನು ನಿರ್ಬಂಧಗಳನ್ನ, ಅನುಮತಿಗಳನ್ನ ಪಡ್ಕೊಳ್ಬೇಕು. ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ಪಥಸಂಚಲನ ನಡೆಯುತ್ತಾ ಅಂದ್ರೆ ಈಗ ಆ, ಏನು ನ್ಯಾಯಾಲಯದ ಆದೇಶದ ಮೇರೆಗೆ ಈಗ ಇವರು ನ್ಯಾಯಾಲಯ ಕೇಳಿರ್ತಕ್ಕಂತ ಆ ಒಂದು ಬೇಡಿಕೆಗಳನ್ನು ಪೂರೈಸುತ್ತಾ ಆಗತ್ತಾ ಇದು? ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸಂಘ ಯಾವತ್ತೂ ಕೂಡ ಆ, ಕಾನೂನು ಸಂವಿಧಾನಗಳನ್ನ ಮೀರಿ ಕೆಲಸ ಮಾಡಿಲ್ಲ. ಈ ದೇಶದ ಸಂವಿಧಾನದ ರಕ್ಷಣೆಗೆ ಮತ್ತು ಕಾನೂನಿನ ಚೌಕಟ್ಟಿನ ಅಲ್ಲಿ ಆ ಕಾನೂನನ್ನ ಉಳಿಸ್ಕೊಳ್ಳೋದಕ್ಕೆ ಸಂಘ ಅನೇಕ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಒಂದು ಸರ್ಕಾರವು ಮಾಡಲಾಗದ ಕೆಲಸವನ್ನ ಸಂವಿಧಾನ ರಕ್ಷಣೆಗಾಗಿ ಸಂಘ ಮಾಡಿದೆ. ಇವತ್ತು ಸಂಘಕ್ಕೆ ಆ ಆ ಪ ಇದನ್ನ ಒಂದು ಪಥಸಂಚಲನಕ್ಕೆ, ಕೇವಲ ಒಂದು ಪಥಸಂಚಲನಕ್ಕೆ ನೀವೇನಾದ್ರೂ ತೊಂದರೆ ಕೊಡ್ತೀರಿ ಅನ್ನೋದಾದ್ರೆ, ಪುನೀತ್ ಕೆರೆಹಳ್ಳಿ ಆಗಿರ್ಬೋದು ಅಥವಾ ಮತಾರೇ ಆಗಿರ್ಬೋದು, ನಾವು ಕ್ರಾಂತಿಕಾರಿಗಳು. ನೀವು ಮುಂದಿನ ದಿನಗಳಲ್ಲಿ ರಂಜಾನ್ ಬರುತ್ತೆ, ಮುಂದಿನ ದಿನಗಳಲ್ಲಿ ಬಕ್ರೀದ್ ಬರುತ್ತೆ, ಮುಂದಿನ ದಿನಗಳಲ್ಲಿ ಆ ಬೇರೆ ಬೇರೆ ಹಬ್ಬಗಳು ಬಂದಾಗ ರಸ್ತೆಯಲ್ಲಿ ಏನೇನ್ ನಡೀತವೆ, ಯಾವ್ಯಾವ ಸಾರ್ವಜನಿಕ ಕ್ಷ ಸ್ಥಳಗಳಲ್ಲಿ, ಯಾವ್ಯಾವ ಎಮ್ಮೆ ಮೈದಾನಗಳಲ್ಲಿ, ಯಾವ್ಯಾವ ಸರ್ಕಾರಿ ಮೈದಾನಗಳಲ್ಲಿ ಏನೇನ್ ಕಾರ್ಯಕ್ರಮ ಮಾಡ್ತೀರಾ, ಅಲ್ಲಿಗೆ ಪುನೀತ್ ಕೆರೆಹಳ್ಳಿ ಬಂದು ತಡಿಬೋದಾ? ಅದು ಸರ್ಕಾರಿನೇ.
ಈಗ ನೀವು ಚಿತ್ತಾಪುರದಲ್ಲಿ ಸಂಘದ ಪಥಸಂಚಲನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಅಂದ್ರೆ ಅದೇ ಆಧಾರದ ಮೇಲೆ ಸಾರ್ವಜನಿಕ ಸ್ಥಳಗಳಲ್ಲಿ, ಆಟದ ಮೈದಾನಗಳಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ತಡೆ ಹೊಡ್ತೇವೆ. ನೀವು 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 ಆಗ ಹೇಗೆ ಮಾಡ್ತೀರಾ ಅನ್ನೋದು ನಾವು ನೋಡ್ತೇವೆ. ನೀವೇ ನೀವೇ ಹಾಕಿ ಕೊಟ್ಟಿರ್ತಕ್ಕಂಥ ದಾರಿ, ನೀವೇ ಹೇಳಿರುವಂತ ದಾರಿ, ನೀವೇ ಹೇಳಿದ್ದೀರಿ ಆಟದ ಮೈದಾನ ಮತ್ತೆ ಸಾರ್ವಜನಿಕ ಸ್ಥಳಗಳು ಅಷ್ಟೇ ಅಲ್ಲ ಸರ್, ಅವ್ರು ಹೇಳ್ತಾರೆ ಧಾರ್ಮಿಕ ಕ್ಷೇ ಏನು ಹಿಂದೂ ಧಾರ್ಮಿಕ ಮುಜರಾಯಿ ಇಲಾಖೆಗೆ ಸಂಬಂಧಪಡುವಂತಹ ಆವರಣಗಳಲ್ಲೂ ಕೂಡ ನೀವು ಚಟುವಟಿಕೆ ಮಾಡೋಂಗಿಲ್ಲ. ಏನ್ ನಿಮ್ಮ ಅಪ್ಪನ ಮಂದ ಅದು? ನಿಮ್ಮ ಅಪ್ಪನ ಮನೆ ಆಸ್ತಿನ ಅದು? ಹಿಂದೂಗಳ ಆಸ್ತಿ, ದೇವಸ್ಥಾನದ ಆಸ್ತಿ, ದೇವಾಲಯದ ಆಸ್ತಿ. ಅಲ್ಲಿ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆಯೂ ನನಗೆ ಬೇಕಾಗಿಲ್ಲ. ನಾವು ಕಾರ್ಯಕ್ರಮಗಳನ್ನ ಮಾಡ್ತೇವೆ. ನೀವೇನಾದ್ರೂ ಸಾರ್ವಜನಿಕ ಸ್ಥಳಗಳಲ್ಲಿ ಸರ್ಕಾರಿ ಸರ್ಕಾರದ ಆವರಣಗಳು, ಸರ್ಕಾರದ ಮೈದಾನಗಳು, ಸರ್ಕಾರದ ಪಾರ್ಕುಗಳು, ಸರ್ಕಾರದ ಆಟದ ಮೈದಾನಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮ ಮಾಡೋಂಗಿಲ್ಲ ಅಂತ ಅಂದ್ರೆ ಯಾವ ಪಕ್ಷವೂ ಕಾರ್ಯಕ್ರಮ ಮಾಡೋಂಗಿಲ್ಲ, ಯಾವ ಇಸ್ಲಾಮಿಕ್ ಸಂಸ್ಥೆಗಳು ಕಾರ್ಯಕ್ರಮ ಮಾಡೋಂಗಿಲ್ಲ. ನೀವು ಹೇಗೆ ಬರ್ತಡೆಗಳನ್ನು ಮಾಡ್ಕೊಳ್ತೀರಿ, ನೀವು ಹೇಗೆ ಕಾರ್ಯಕ್ರಮಗಳು ಮಾಡ್ತೀರಾ ಅನ್ನೋದು ನಾವು ನೋಡ್ತೀವಿ.
ಇದೆಲ್ಲೋ ಒಂದ್ ಕಡೆ ವೈಯಕ್ತಿಕವಾಗಿ ತಗೊಂಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಹಾಗಾಗಿದ್ದಾನೆ ಇದು ಇಷ್ಟು ಅಂದ್ರೆ ಹಿಂದೆಂದೂ ಕೂಡ ಪಥಸಂಚಲನಗಳಿಗೆ ಯಾವುದೇ ಸರ್ಕಾರ, ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಅಡ್ಡಿಪಡಿಸಿರ್ಲಿಲ್ಲ. ಈ ಬಾರಿ ಯಾಕೆ ಈ ಒಂದು ಎಂತದ್ದು ಪ್ರತಿಷ್ಠೆ ಅಂತ ಅನ್ಸುತ್ತೆ ತಮಗೆ?
ಅಂದ್ರೆ ಅವರಿಗೆ ಪ್ರಿಯಾಂಕ ಖರ್ಗೆ ಅವರಿಗೆ ಸಾಮಾನ್ಯವಾಗಿ ಮತಿಭ್ರಮಣೆ ಆಗಿರ್ಬೇಕು. ಅಂದ್ರೆ ನಾನು ಈ ರೀತಿ ಪ್ರಚಾರ ತಗೊಂಡ್ರೆ ನನ್ನನ್ನು ಸಿ ಎಂ ಮಾಡ್ಬೋದು, ಈ ರೀತಿ ಪ್ರಚಾರ ತಗೊಂಡ್ರೆ ನಾನು ಸಿ ಎಂ ಕ್ಯಾಂಡಿಡೇಟ್ ಅಂತ ಬಿಂಬಿಸ್ಕೋಬಹುದು, ನಾನು ಪ್ರಚಾರದ ಚಾಲ್ತಿಯಲ್ಲಿ ಇರ್ಬೋದು. ಈಗ ನವೆಂಬರ್ನಲ್ಲಿ ಸರ್ಕಾರ ಬದಲಾಗಬೇಕು, ಮುಖ್ಯಮಂತ್ರಿಗಳು ಬದಲಾಗಬೇಕು ಅನ್ನೋ ಒಂದು ಬಹಳ ದೊಡ್ಡ ಇದು ನಡೆಯುತ್ತೆ. ಆಗ ನಂದು ಒಂದು ಹೆಸರಿರ್ಬೇಕು ಅಂದ್ರೆ ರಾಜ್ಯದಲ್ಲಿ ಅಹಿಂದ ನಾಯಕರೆಲ್ಲ ನನ್ನನ್ನ ಮೆಚ್ಚಬೇಕು, ಯಾರ್ಯಾರು ಆರ್ ಎಸ್ ಎಸ್ ನ ವಿರೋಧಿಗಳಿದ್ದಾರೋ ಅವರೆಲ್ಲ ನನ್ನನ್ನ ಬೆಂಬಲಿಸ್ಲಿ ಅಂತ ಹೇಳಿ, ನನ್ನ ಹೆಸರು ಸಿ ಎಂ ನ ರೇಸ್ನಲ್ಲಿ ಮುಂದಕ್ಕೆ ಬರ್ಲಿ ಅಂತ ಹೇಳಿ ಆ ಮತಿಭ್ರಮಣೆಯಿಂದ ಆ ಕೆಲಸವನ್ನ ಪ್ರಿಯಾಂಕ ಖರ್ಗೆ ಅವರು ಮಾಡ್ತಿದ್ದಾರೆ. ಅದು ಅವ್ರಿಗೆ ಬ್ಯಾಕ್ ಫೈರ್ ಆಗುತ್ತೆ. ಆರ್ ಎಸ್ ಎಸ್ ಅನ್ನ ಎದುರಾಕೊಂಡ ಯಾವ ವ್ಯಕ್ತಿಗಳು ಕೂಡ ರಾಜಕೀಯ ಭವಿಷ್ಯವನ್ನ ನಾಶ ಮಾಡ್ಕೊಂಡಿದ್ದಾರೆ ಹೊರತು ರಾಜಕೀಯ ಭವಿಷ್ಯವನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಆರ್ ಎಸ್ ಎಸ್ ಏನಾದ್ರೂ ಮನಸ್ಸು ಮಾಡಿ ಪ್ರಿಯಾಂಕ ಖರ್ಗೆ ಅವರನ್ನು ನಾವು ಸೋಲಿಸ್ತೀವಿ ಅಂತೇಳಿ, ಇದುವರೆಗೂ ಸಂಘ ಯಾವತ್ತೂ ಯಾರ ಸೋಲಿಗಾಗಿ ಕೆಲಸ ಮಾಡಿಲ್ಲ, ನಮ್ಮ ಸಿದ್ಧಾಂತದ ಗೆಲುವಿಗಾಗಿ ಸಂಘ ಕೆಲಸ ಮಾಡಿದೆ. ಆರ್ ಎಸ್ ಎಸ್ ನ ಸಿದ್ಧಾಂತಗಳ ಗೆಲುವಿಗಾಗಿ ಕೆಲಸ ಮಾಡಿದೆ, ಯಾರ ಸೋಲಿಗಾಗಿ ಸಂಘ ಕೆಲಸ ಮಾಡಿಲ್ಲ. ಅಕಸ್ಮಾತ್ ಪ್ರಿಯಾಂಕ ಖರ್ಗೆ ಅವರೇ ನಿಮ್ಮ ಸೋಲಿಗಾಗಿ ನಾವು ಕೆಲಸ ಮಾಡಬೇಕು ಅಂತ ಹೊರಟ್ರೆ ನಿಮ್ಮ ಕೇ ಸೋಲು ಕೇವಲ ಯಕಶ್ಚಿತ್ ನಮಗೆ. ಹಾಗಾಗಿ ನಾನೇನು ಸಂಘದ ಪ್ರತಿನಿಧಿ ಅಲ್ಲ, ಆದರೂ ಸಂಘವನ್ನ ತಾಯಿಯಂತೆ ಗೌರವಿಸೋನು. ಹಾಗಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ, ದಯವಿಟ್ಟು ಮತಿಭ್ರಮಣೆ ಬೇಡ. ನಿಮ್ಮನ್ನಂತೂ ಸಿ ಎಂ ಇರಲಿ, ಸಿ ಎಂ ಸಿ ಎಂ ಜೊತೆಗಿರ್ತಾರಲ್ಲ ಅವರ ಆ ಆ ಪೋಸ್ಟಿಗೂ ಕೂಡ ನಿಮ್ಮನ್ನು ಸೇರಿಸ್ಕೊಳ್ಳಲ್ಲ. ಅದಕ್ಕೆ ಬೇಡ, ಬಹಳ ದೊಡ್ಡ ದೊಡ್ಡ ಇದಿದೆ. ತಂದೆಯವರಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಸೀಟ್ ಸಿಕ್ಕಿರೋದೇ ಬಹಳ ಪುಣ್ಯ, ನಿಮಗೆ ಸಿಗೋದು ಅಷ್ಟು ಸುಲಭ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.